ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ 110ನೇ ಸಂಸ್ಥಾಪನಾ ದಿನಾಚರಣೆ ನಗರದ ಕಸಾಪ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ಮೇರಾಜ್ ದೀಪ ಬೆಳಗೋದ್ರ ಮೂಲಕ ಉದ್ಘಾಟಿಸಿ 110ನೇ ಸಂಸ್ಥಾಪನಾ ದಿನಾಚರಣೆ ಕುರಿತು ಮಾಹಿತಿಗಳನ್ನು ನೀಡಿದರು.
ಹೇಳಿದರು, 1915 ಮೇ 5ರಂದು ನಾಲ್ವಡಿಯವರು ಮತ್ತು ಸರ್ ಎಂ ವಿಶ್ವೇಶ್ವರಯ್ಯನವರ ಒಂದು ದೂರದೃಷ್ಟಿ ಹಾಗೂ ಅವರ ಒಂದು ಕನ್ನಡ ಪ್ರೇಮದ ಫಲವಾಗಿ ಈ ಒಂದು ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆಗೊಂಡಿತು. ಹಾಗೂ ಇದರ ಮೊದಲ ಅಧ್ಯಕ್ಷರಾಗಿ ನಂಜುಂಡಯ್ಯನವರು ಆಯ್ಕೆ ಆಗ್ತಾರೆ, ಅವರು ನಡೆಸ್ಕೊಡ್ತಾರೆ. ಸೊ ಒಂದು ಶಂಕರಪುರದ ಒಂದು ಚಿಕ್ಕ ಕೊಠಡಿಯಲ್ಲಿ ಪ್ರಾರಂಭವಾದಂಥದ್ದು ಇಂದು ಕಟ್ಟಡ ಇನ್ನೂ ಚಿಕ್ಕದೇ ಇದ್ರೂ ಕೂಡ ಇಡೀ ವಿಶ್ವದಲ್ಲಿ ತನ್ನ ವ್ಯಾಪಕತೆಯನ್ನು ಪಸರಿಸಿಕೊಂಡಿದೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು. ಹಾಗೆ ನಿಮಗೆ ಅದರ ಒಂದು ಧ್ಯೇಯವಾಕ್ಯ ಮನುಷ್ಯ ಜಾತಿ ತಾನೊಂದೇ ವಲಂ ಅಂತಕ್ಕಂಥದ್ದು ನಿಜಕ್ಕೂ ಇಡೀ ವಿಶ್ವಕ್ಕೆ ಆದರ್ಶವಾದಂತಹ ಒಂದು ಧ್ಯೇಯವಾಕ್ಯ ಅದು. ಹಾಗೆ ಇದರಲ್ಲಿ ಸುಮಾರು 26 ಅಧ್ಯಕ್ಷರನ್ನ ಕಂಡಿದ್ದೇವೆ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ. ಮತ್ತೆ ಮೊದಲೆಲ್ಲ 1915ರಿಂದ 1940ರವರೆಗೆ ಸಭೆಯಲ್ಲೇನೆ ಅಧ್ಯಕ್ಷರನ್ನ ಆಯ್ಕೆ ಮಾಡಲಾಗ್ತಿತ್ತು. 1940ರಿಂದ ಚುನಾವಣೆಯಲ್ಲಿ ಇಡೀ ಕರ್ನಾಟಕದಲ್ಲಿ ಚುನಾವಣೆ ನಡೆದು ಅಲ್ಲಿ ನಾವು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರನ್ನ ಆಯ್ಕೆ ಮಾಡ್ತೇವೆ.
ಜನಸಾಮಾನ್ಯರತ್ತ ಕನ್ನಡ ಸಾಹಿತ್ಯ ಪರಿಷತ್ ಎನ್ನುವಂಥ ವಿಷಯದ ಬಗ್ಗೆ ಸಾಹಿತಿಗಳಾದ ಡಾಕ್ಟರ್ ಶ್ರೀನಿವಾಸ ಶೆಟ್ಟಿ ವಿಶೇಷ ಉಪನ್ಯಾಸ ನೀಡಿದರು.
ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತೊಂದು ದಿಕ್ಕಿಗೆ ಹೊರಳಿ ತನ್ನ ಮಡಿವಂತಿಕೆಯನ್ನು ಕಳಚಿಕೊಂಡು ಕನ್ನಡದ ನೆಲ, ಬರೀ ಕನ್ನಡದ ಭಾಷೆಯ ಉಳಿವಿಗಾಗಿ ಪ್ರಾರಂಭ ಆದಂತಹ ಈ ಸಂಸ್ಥೆ ಕ್ರಮೇಣ ಕನ್ನಡದ ನೆಲ, ಜಲ, ಕನ್ನಡದ ಅಸ್ಮಿತೆ ಎಲ್ಲದರ ಬಗ್ಗೆಯೂ ಗಮನವನ್ನು ಹರಿಸ್ತಾ ಇವತ್ತು ಅದು ಜನಸಾಮಾನ್ಯರ ಪ್ರಾತಿನಿಧಿಕ ಸಂಸ್ಥೆ ಹೇಗಾಗ್ತಾ ಇದೆ ಅಂತಂದ್ರೆ ಪ್ರತಿಯೊಬ್ಬ ಜನಸಾಮಾನ್ಯರನ್ನು ತಲುಪುವಂತಹ ಕೆಲಸವನ್ನ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ ಮಾಡ್ತಾ ಇದೆ. ಹಾಗಾಗಿ ವರ್ಷಕ್ಕೊಂದು ರಾಜ್ಯ ಮಟ್ಟದ ಸಮ್ಮೇಳನ ಮಾತ್ರ ಆಗ್ತಿದ್ದಂಥ ಕಾಲದಲ್ಲಿ ಈಗ ಅದು ಜಿಲ್ಲಾ ಸಮ್ಮೇಳನಗಳಾಗಿ ನಂತರ ತಾಲೂಕು ಮಟ್ಟಕ್ಕೆ, ನಗರ ಮಟ್ಟಕ್ಕೆ ಕೂಡ ಸಮ್ಮೇಳನಗಳಾಗ್ತಾ ಇದೆ ಅಂತಂದ್ರೆ ಅದರ ಅರ್ಥ ಜನಸಾಮಾನ್ಯರನ್ನ ಅದು ತಲುಪಬೇಕು ಅಂತ ಹೇಳುವಂತ.
ಪ್ರತಿಯೊಬ್ಬ ಕನ್ನಡಿಗರು ಇದರ ಸದಸ್ಯರಾಗಬೇಕು ಅಂತ ಹೇಳುವಂಥದ್ದು. ಜನಸಾಮಾನ್ಯರ ಹತ್ರ ಯಾಕೆ ಹೋಗ್ಬೇಕು ಅಂತಂದ್ರೆ ಪ್ರತಿಯೊಬ್ಬರ ಪ್ರಾಥಮಿಕ ಸಂಸ್ಥೆ, ಪ್ರತಿಯೊಬ್ಬರ ಧ್ವನಿಯಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಎದ್ದು ನಿಲ್ಬೇಕಾಗಿದೆ ಅಂತ ಹೇಳುವಂಥದ್ದು.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿ ಡಾಕ್ಟರ್ ಕೃಷ್ಣೇಗೌಡ ಹುಸ್ಕೂರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು.
ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ತು ಸ್ಥಾಪನೆಯಾಗಿ 109 ವರ್ಷ ಆಯಿತು. ಇವತ್ತು 110 ವರ್ಷ, 110ನೇ ವರ್ಷದ ಸಂಸ್ಥಾಪನಾ ದಿನಾಚರಣೆಯನ್ನು 109 ವರ್ಷ ತುಂಬಿ 110ನೇ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡಿದ್ದೇವೆ. ಇವತ್ತು ಮಂಡ್ಯ ಜಿಲ್ಲೆ ಇವತ್ತು ರಾಜ್ಯದಲ್ಲಿ ಅಥವಾ ಕನ್ನಡಿಗರು ಈ ಪ್ರಪಂಚದಾದ್ಯಂತ ಎಲ್ಲೆಲ್ಲಿ ಮನೆ ಮಾಡಿದ್ದಾರೋ ಅಥವಾ ನೆಲೆ ಕಂಡಿದ್ದಾರೋ ಅಲ್ಲೆಲ್ಲವೂ ಕೂಡ ಮಂಡ್ಯ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಹೆಸರು ಮತ್ತೆ ಮಂಡ್ಯ ಜಿಲ್ಲೆ ಅವರೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ರೀತಿಯಲ್ಲಿ ಇವತ್ತು ಇರಲಿಕ್ಕೆ ಕಾರಣವಾದರೂ ಇಷ್ಟೇ. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಆಯೋಜನೆಗೊಂಡಿರ್ತಕ್ಕಂಥದ್ದು.
ಕಾರ್ಯಕ್ರಮದಲ್ಲಿ Professor BT Veerappa, MR Manju Muttegere, BM Appajappa, Sujatha Krishna, Chandralingu, Bhaskar, L Krishna ಸೇರಿದಂತೆ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಹಾಜರಿದ್ದರು. ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿರುವ ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಪ್ರತಿಕೃತಿಗೆ ಪೊರಕೆ ಸೇವೆ ಮಾಡಿ ದಹನ ಮಾಡುವ ಮೂಲಕ ಮಂಡ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಮಹಿಳಾ ಕಾರ್ಯಕರ್ತೆಯರು ಆಕ್ರೋಶ ವ್ಯಕ್ತಪಡಿಸಿದರು. ನಗರದ ಸರ್ ಎಂವಿ ಪ್ರತಿಮೆ ಎದುರು ಜಿಲ್ಲಾ ಕಾಂಗ್ರೆಸ್ನ ಮಹಿಳಾ ಘಟಕದ ಆಶ್ರಯದಲ್ಲಿ ಕಾರ್ಯಕರ್ತೆಯರು ಧರಣಿ ನಡೆಸಿ ಸಂಸದ ಪ್ರಜ್ವಲ್ ರೇವಣ್ಣ, ಮಾಜಿ ಸಚಿವ ಎಚ್ಡಿ ರೇವಣ್ಣ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ಕಿಡಿಕಾರಿದರು. ಪ್ರಜ್ವಲ್ ರೇವಣ್ಣ ಪ್ರತಿಕೃತಿಗೆ ಪೊರಕೆ ಸೇವೆ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ ಪ್ರತಿಭಟನಾಕಾರರು ಪ್ರತಿಕೃತಿಯನ್ನ ದಹಿಸಿ ಪ್ರಜ್ವಲ್ ರೇವಣ್ಣರನ್ನ ಬಂಧಿಸಿ ಸಂತ್ರಸ್ತ ಮಹಿಳೆಯರಿಗೆ ನ್ಯಾಯ ದೊರಕಿಸಿಕೊಡುವಂತೆ ಒತ್ತಾಯಿಸಿದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು, ಬಂಧಿಸಿ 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 ಬಂಧಿಸಿ, ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಅಯ್ಯಯ್ಯೋ, ಬಂಧಿಸಿ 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 ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ
ಮಂಡ್ಯ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ ಅಂಜನಾ ಶ್ರೀಕಾಂತ್ ಮಾತನಾಡಿ, ಹಾಸನದಲ್ಲಿ ಪೆನ್ಡ್ರೈವ್ ಪ್ರಕರಣ ಹೊರಬಂದ ನಂತರ ಸಂಸದ ಪ್ರಜ್ವಲ್ ರೇವಣ್ಣ ಸಾವಿರಾರು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವುದು ಬೆಳಕಿಗೆ ಬಂದಿದೆ. ವಿದೇಶಕ್ಕೆ ಪರಾರಿಯಾಗಿ ಅಡಗಿ ಕುಳಿತಿರುವ ಪ್ರಜ್ವಲ್ ರೇವಣ್ಣ ವಿರುದ್ಧ ರಾಜ್ಯದ ಎಲ್ಲೆಡೆ ಜನಾಕ್ರೋಶ ವ್ಯಕ್ತವಾಗಿದೆ. ಈತನ ತಂದೆ HD Revanna ದೌರ್ಜನ್ಯ ಪ್ರಕರಣದಲ್ಲಿ ಭಾಗಿಯಾಗಿದ್ದು, ಇದೀಗ ಸಂತ್ರಸ್ತ ಮಹಿಳೆಯ ಅಪಹರಣ ಪ್ರಕರಣದಲ್ಲಿ ವಿಶೇಷ ತನಿಖಾ ತಂಡವನ್ನ ಬಂಧನ ಮಾಡಿದೆ. ಅದೇ ರೀತಿ ಸಂಸದ ಪ್ರಜ್ವಲ್ ರೇವಣ್ಣನನ್ನ ಬಂಧಿಸಬೇಕು. ಮಹಿಳಾ ಕುಲಕ್ಕೆ ದೊಡ್ಡ ಅವಮಾನ ಮಾಡಿರುವ ಪ್ರಜ್ವಲ್ ರೇವಣ್ಣರನ್ನ ನಾಗರಿಕ ಸಮಾಜ ಕ್ಷಮಿಸುವುದಿಲ್ಲ. ಆತ ಮಾಡಿರುವ ಕೃತ್ಯಕ್ಕೆ ಜನರು ಕ್ಷಮಿಸುವುದಿಲ್ಲ. ಆತನನ್ನ ಶೀಘ್ರವಾಗಿ ಬಂಧಿಸಿ ವಿಚಾರಣೆ ನಡೆಸಿ ಸಾಕ್ಷಿನಾಶಕ್ಕೆ ಅವಕಾಶ ಮಾಡಿಕೊಡದೆ ಶಿಕ್ಷೆ ನೀಡುವುದಕ್ಕೆ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿದೆ ಅಂತ ಆಗ್ರಹಿಸಿದರು.
ಈಗ ನಿಮಗೆಲ್ಲ ಗೊತ್ತಿರ್ಬೋದು, ಈಗೇನು ದೇಶಾದ್ಯಂತನೇ ಸಂಚಲನ ಮೂಡಿಸಿರುವಂಥ ಒಂದು ಪ್ರಜ್ವಲ್ ಏನು ಪೆನ್ಡ್ರೈವ್ ಹಗರಣ ಇದೆಯೋ ಅದ್ರ ವಿರುದ್ಧ ಇವತ್ತು ನಾವು ಈ ಒಂದು ಪ್ರತಿಭಟನೆ ಇವತ್ತು ಮಂಡ್ಯದಲ್ಲಿ ಹಮ್ಮಿಕೊಂಡಿದ್ದೇವೆ. ಅವನೋಗಿ ವಿದೇಶದಲ್ಲಿ ಅವತ್ಕೊಂಡು ಕೂತಿದ್ದಾನೆ. ಈಗ ಅವ್ರ ತಂದೆನ ಕೂಡ ಅರೆಸ್ಟ್ ಮಾಡಿದ್ದಾರೆ ಇನ್ನೊಂದು ಕೇಸ್ನಲ್ಲಿ. ಹಾಗಾದರೆ ಅವ್ರ ಮನೇಲೆಲ್ಲ ಇದೇ ಥರ ನಡೀತಿತ್ತಾ ಅಂತ ಕೇಳೋದು. ತಂದೆನೂ ಅದೇ ರೀತಿ, ಮಗನೂ ಅದೇ ರೀತಿ. ಇದರ ಏನು ಅರ್ಥ ಇದು ಹಿಂಗಂದರೆ? ಹಾಗಾದರೆ ಹಾಸನಲ್ಲಿ ಪ್ರಜಾಪ್ರಭುತ್ವ ಇಲ್ವಾ? ನಾವು ಕೇಳ್ತಾ ಇರೋದು ಪ್ರಜಾಪ್ರಭುತ್ವ ಇಲ್ವಾ? ಪಾಳೆಗಾರಿಕೆ ನಡೀತಾ ಇದೆಯಾ? ನಾವು ಅಂದ್ಕೊಂಡಿದ್ದೀವಿ ಇವತ್ತು ಈಗ 20ನೇ ಶತಮಾನ, ದೇಶದಲ್ಲೆಲ್ಲ ಪ್ರಜಾಪ್ರಭುತ್ವ ಇದೆ, ಎಲ್ಲ ಹೆಣ್ಮಕ್ಳೆಲ್ಲ ನಿರ್ಭೀತಿಯಿಂದ ಮಧ್ಯರಾತ್ರಿಯಲ್ಲಿ ಓಡಾಡ್ತಾ ಇದ್ದೀವಿ, ಎರಡನೇ ಪಾಳಿಲೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಹಾಗಿರುವಾಗ ಈ ಥರದ್ದೊಂದು ಹಾಸನದಲ್ಲಿ ನಡೀತಾ ಇದೆ ಅಂದರೆ ನಿಜವಾಗ್ಲೂ ಮನುಕುಲ, ಹೆಂಗಸರು, ಮಕ್ಕಳು ಎಲ್ಲ ಸೇರಿ ಎಲ್ಲರೂ ತಲೆ ತಗ್ಗಿಸುವಂಥ ವಿಚಾರ. ಪಾಪ ಅಲ್ಲಿ ಬಳಕೆ ಆಗಿರೋ ಹೆಣ್ಮಕ್ಳ ಕತೆ ಏನು, ಅವ್ರ ಫ್ಯಾಮಿಲಿಯವ್ರ ಕತೆ ಏನು, ಅವ್ರ ಗಂಡ ಮಕ್ಕಳು ರೋಡ್ನಲ್ಲಿ ಓಡಾಡೋದು ಹೆಂಗೆ ಈ ಥರ ನಡೆದ್ರೆ? ಹಂಗಾಗಿ ನಾವು ಇದನ್ನು ಖಂಡಿಸಿ ಅವನ್ನ ಆದಷ್ಟು ಬೇಗ ಎಲ್ಲಿದ್ದರೂ ಹಿಡ್ಕೊಂಬಂದು, ಅಂತ ಏನಾದರೂ ಅವನಿಗೆ ಅಷ್ಟೊಂದು ಆಸೆ ಇದ್ದರೆ, ಅಷ್ಟೊಂದು ಇದಿದ್ರೆ ಈ ನೀಲಿ ಚಿತ್ರ ಅಂತಲ್ಲ ಅಂಥದ್ರಲ್ಲಿ ನಟಿಸ್ಬೋದಾಗಿತ್ತಲ್ಲ, ಅವನು ನಟನೆ ಮಾಡ್ಬೋದಾಗಿತ್ತು. ಯಾಕೆ ನಮ್ಮ ಹೆಣ್ಮಕ್ಳನ್ನ ಕರ್ಕೊಂಬಂದು ಈ ಥರ ಚಿತ್ರ ವಿಚಿತ್ರ ಹಿಂಸೆ ಕೊಟ್ಟು ಈ ಥರ ಮಾಡ್ತಾ ಇದ್ದಾನೆ? ಇದನ್ನು ನಾವು ಕೇಳಕ್ಕೆ ಬಯಸ್ತೀವಿ. ದಯಮಾಡಿ ಮುಂದಿನ ದಿನಗಳಲ್ಲಿ ಇಂಥ ಕಾಮುಕರಿಗೆ ಒಂದು ಪಾಠ ಆಗಲಿ, ಆ ಥರ ಅವನಿಗೆ ಶಿಕ್ಷೆ ಕೊಡಬೇಕು ಕರ್ಕೊಂಬಂದು. ಅವನು ಯಾವುದೇ ದೇಶದಲ್ಲಿದ್ದರೂ ಮುಂದೆ ಯಾರೂ ಮಾಡಬಾರ್ದು. ತಂದೆ ಮಕ್ಕಳು ಎಲ್ಲ ಇದೇ ಕೆಲಸ ಅಂದರೆ ಏನು ಅಸಹ್ಯ. ನಾವು ಯಾವ ಯುಗದಲ್ಲಿದ್ದೀವಿ? ಕಾಡು ಮನುಷ್ಯರು ಕೂಡ ಈ ರೀತಿ ನಡ್ಕೊಳ್ಳಲ್ಲ, ಅಷ್ಟು ಕೆಟ್ಟದಾಗಿದೆ ಅವ್ರ ನಡವಳಿಕೆ. ಇದಾಗಬಾರ್ದು. ಮುಂದಿನ ದಿನಗಳಲ್ಲಿ ಬೇರೆಯವ್ರಿಗೂ ಈ ಥರದ್ದು ಏನಾದ್ರು ಹೆಣ್ಮಕ್ಳನ್ನ ಬಳಸ್ಕೊಂಡು ಈ ಥರ ಕೆಲಸ ಮಾಡೋವಂಥ ಎಂಥ ನೀಚರಿಗೆ ಆಗಲಿ ಅದೆಲ್ಲ ಪಾಠ ಆಗಬೇಕು. ಅಂಥ ಒಂದು ಶಿಕ್ಷೆನ SIT ಅವರು ಅವನ್ನ ಎಳ್ಕೊಂಬಂದು ಅವನ ವಿರುದ್ಧ ಹಾಕಿ ಅವನಿಗೆ ಶಿಕ್ಷೆ ಕೊಟ್ಟು ಮಾದರಿಯಾಗಬೇಕು. ನಮ್ಮ ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಇದೆ, ಅಂಥ ಒಂದು ಶಿಕ್ಷೆನ ಅವರಿಗೆ ಕೊಡಿಸ್ತಾರೆ ಅನ್ನೋವಂಥ ನಂಬಿಕೆ ಮೇಲೆ ನಾವಿದ್ದೀವಿ.
ಪ್ರತಿಭಟನೆಯಲ್ಲಿ ಇಂದಿರಾ ಸತೀಶ್ ಬಾಬು, ಅನುರಾಧ, ವೀಣಾ, ಶಕುಂತಲಾ, ಶಾಂಭವಿ, ನಗರಸಭಾ ಸದಸ್ಯರಾದ ಗೀತಾ, ಶ್ರೀಧರ್, ಸಿಎಂ ದ್ಯಾವಪ್ಪ, ಪ್ರಶಾಂತ್ ಬಾಬು, ಕಂದನೆ ಚಿನ್ನಪ್ಪ ನೇತೃತ್ವವನ್ನು ವಹಿಸಿದರು. ನೂರಾರು ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿ ತಲೆಮರೆಸಿಕೊಂಡಿರುವ ಪ್ರಜ್ವಲ್ ರೇವಣ್ಣರನ್ನ ಕೂಡಲೇ ವಿದೇಶದಿಂದ ಕರೆತಂದು ತನಿಖೆಗೆ ಒಳಪಡಿಸಬೇಕು. ಈ ಪ್ರಕರಣದ ಸಂತ್ರಸ್ತರಿಗೆ ಬಲಾಢ್ಯ ಆರೋಪಿಗಳಿಂದ ಅಪಾಯವಿರುವುದರಿಂದ ಅವರಿಗೆ ರಕ್ಷಣೆ ನೀಡಬೇಕು ಅಂತ ಆಗ್ರಹಿಸಿ ಮಂಡ್ಯ ಜಿಲ್ಲೆಯ ಮಹಿಳಾ ಮತ್ತು ಪ್ರಗತಿಪರ ಸಂಘಟನೆಗಳು ಮಂಡ್ಯ ನಗರದಲ್ಲಿ ಭಾನುವಾರ ಸಂಜೆ ಪ್ರತಿಭಟನೆ ನಡೆಸಿದವು. ಮಂಡ್ಯ ನಗರದ ಸಂಜಯ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಹೆಣ್ಣುಮಕ್ಕಳ ಗೌಪ್ಯತೆಗೆ ಧಕ್ಕೆ ಬಾರದಂತೆ ಅತ್ಯಂತ ಸೂಕ್ಷ್ಮವಾಗಿ ತನಿಖೆ ನಡಿಬೇಕು, ಸುಭದ್ರತೆ ಮತ್ತು ಘನತೆಯಿಂದ ಜೀವನ ಮುಂದುವರಿಸಲು ಅವಕಾಶವಾಗಬೇಕು. ಪ್ರಜ್ವಲ್ ರೇವಣ್ಣರಿಗೆ ರಾಜತಾಂತ್ರಿಕ ಪಾಸ್ಪೋರ್ಟ್ ಅಡಿಯಲ್ಲಿ ವೀಸಾ ಸಿಗುವಂತೆ ಪ್ರಭಾವ ಬೀರಿದವರು ಯಾರು ಎನ್ನುವಂತಹ ವಿಚಾರವನ್ನ ಎಸ್ಐಟಿ ತನ್ನ ತನಿಖೆಯ ವ್ಯಾಪ್ತಿಗೆ ತೆಗೆದುಕೊಳ್ಬೇಕು ಮತ್ತು ಅಂಥವರನ್ನು ಆರೋಪಿ ಅಂತ ಪರಿಗಣಿಸಿ ತನಿಖೆಗೊಳಪಡಿಸಬೇಕು ಅಂತ ಆಗ್ರಹಿಸಿದರು.
ಎಲ್ಲೋಯ್ತು ಎಲ್ಲೋಯ್ತು? ಪ್ರಜ್ವಲ್ ರೇವಣ್ಣನ ಕೃತ್ಯದಲ್ಲಿ ಪ್ರಧಾನಿಗಳು ನೈತಿಕ ಹೊಣೆ ಹೊರಲೇಬೇಕು. ಕುಮಾರಸ್ವಾಮಿ ಅವರು ನೈತಿಕ ಹೊಣೆ ಹೊರಲೇಬೇಕು. ಅತ್ಯಾಚಾರಿಗಳಿಗೆ ಬೆಂಬಲಿಸುತ್ತಿರುವ ಬಿಜೆಪಿಯವರಿಗೆ ನೈತಿಕತೆ ಇದೆಯಾ? ಬೇಟಿ ಪಡಾವೋ ಎಲ್ಲೋಯ್ತು? ಪ್ರಧಾನಿಗಳೇ, ನಿಮ್ಮ ಬೇಟಿ ಬಚಾವೋ ಬೇಟಿ ಪಡಾವೋ ಎಲ್ಲೋಯ್ತು? ಕಾಮುಕ ಪ್ರಜ್ವಲ್, ಇದೆಂತ ರಾಜ್ಯ, ಇದೆಂತ ರಾಜ್ಯ?
ಅತ್ಯಾಚಾರ ರಾಜ್ಯ, ದೌರ್ಜನ್ಯ ರಾಜ್ಯ.
ಬೆಂಬಲ ಯಾರಿಗಿದೆ? ಪ್ರಧಾನಿಗಳೇ, ನಿಮ್ಮ ಬೆಂಬಲ ಯಾರಿಗಿದೆ? ಪರಾರಿಯಾಗಿರುವಂತಹ ಪ್ರಜ್ವಲ್ ರೇವಣ್ಣನನ್ನು ಬಂಧಿಸಬೇಕು. ಇದೆಂತ ರಾಜ್ಯ, ಇದೆಂತ ರಾಜ್ಯ?
ಬೇಕು. ಕಾನೂನು ಪ್ರಕಾರ ಕಠಿಣ ಶಿಕ್ಷೆ ಆಗಲೇಬೇಕು. ಯಾವುದೇ ರಾಜಕೀಯ ಪಕ್ಷದ ಕಾಮುಕರು ಕೂಡ ಇದರಿಂದ ಎಚ್ಚೆತ್ತಕ್ಕೆ ಜಯವಾಗಲಿ. ನೊಂದ ಮಹಿಳೆಯರಿಗೆ ನ್ಯಾಯ ಸಿಗಲೇಬೇಕು. ನೊಂದ
ಈ ಕೂಡಲೇ ಕಾಮುಕ ಪ್ರಜ್ವಲ್ನನ್ನು
ರೇವಣ್ಣನಿಗೆ ಹೇಳಿ ಧಿಕ್ಕಾರ. ಮಹಿಳೆಯರನ್ನು ಮನ ಬಂದಂತೆ ಮಾನಸಿಕ ಹಿಂಸುಕ, ದೈಹಿಕ ಕಿರುಕುಳ ಕೊಟ್ಟು ಲೈಂಗಿಕವಾಗಿ ದೌರ್ಜನ್ಯವೆಸಗಿದ ಪ್ರಜ್ವಲ್ ರೇವಣ್ಣನಿಗೆ ಹೇಳಿ ಧಿಕ್ಕಾರ. ಮಾಡಿ ಆತನಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಈ ಕೂಡಲೇ ಕಾಮ ಪಿಪಾಸು ಪ್ರಜ್ವಲ್ ರೇವಣ್ಣ ಎಲ್ಲೇ ಇದ್ದರೂ ತಕ್ಷಣ ಬಂಧಿಸಿ ಕಾನೂನು ಕ್ರಮ ಜರುಗಿಸಲೇಬೇಕು. ಕಾಮುಕ ಪ್ರಜ್ವಲ್ ರೇವಣ್ಣನಿಗೆ ಹೇಳಿ ಧಿಕ್ಕಾರ. ಅಮಾಯಕ ಹೆಣ್ಣು ಮಕ್ಕಳ ಮಾನ ರಾಜ್ಯ ಮತ್ತು ದೇಶದ ಎಲ್ಲ ಮಹಿಳೆಯರ ಮುಂದೆ ಕ್ಷಮಾಪಣೆ ಕೋರಲೇಬೇಕು. ಕಾಮುಕ ಪ್ರಜ್ವಲ್ ರೇವಣ್ಣ ರಾಜ್ಯದ ಮಹಿಳೆಯರನ್ನು ಮನೆ ಬಂದಂತೆ ಬಳಸಿಕೊಂಡ.
ಕರ್ನಾಟಕ ಜನಶಕ್ತಿ ರಾಜ್ಯ ಕಾರ್ಯದರ್ಶಿ ಪೂರ್ಣಿಮಾ ಮಾತನಾಡಿ, ಅತ್ಯಂತ ಭಯಂಕರವಾದ ಲೈಂಗಿಕ ದೌರ್ಜನ್ಯವೆಸಗಿದ ವ್ಯಕ್ತಿಯನ್ನ ತಮ್ಮ ಅಭ್ಯರ್ಥಿಯನ್ನಾಗಿಸಿ ಕರ್ನಾಟಕದ ಹೆಣ್ಣು ಮಕ್ಕಳನ್ನ ಮತ್ತು ಜನತೆಯನ್ನ ಮೂರ್ಖರನ್ನಾಗಿಸಲು ಪ್ರಯತ್ನಿಸಿದ ಬಿಜೆಪಿ ಜೆಡಿಎಸ್ ಪಕ್ಷಗಳು ಬಹಿರಂಗ ಕ್ಷಮಾಪಣೆ ಕೇಳಬೇಕು. ಇತ್ತೀಚೆಗೆ ಕರ್ನಾಟಕದಲ್ಲಿ ನಡೆದಿರುವ ಮಹಿಳೆಯರ ಮೇಲಿನ ಎಲ್ಲ ದೌರ್ಜನ್ಯದ ಪ್ರಕರಣಗಳ ನಿಷ್ಪಕ್ಷಪಾತ ತನಿಖೆ ಮತ್ತು ಶಿಕ್ಷೆಯನ್ನ ಖಾತ್ರಿಪಡಿಸಲು, ಹಾಗೆಯೇ ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳನ್ನು ನಿಯಂತ್ರಿಸುವ ಮಾರ್ಗಸೂಚಿ ಕ್ರಮಗಳಿಗಾಗಿ ಉನ್ನತ ಮಟ್ಟದ ಸಮಿತಿಯೊಂದನ್ನು ಸರ್ಕಾರ ಕೂಡಲೇ ರಚಿಸಬೇಕು ಅಂತ ಆಗ್ರಹಿಸಿದರು.
ಏನು ಪ್ರಜ್ವಲ್ ರೇವಣ್ಣ 2900ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರವನ್ನ ಮಾಡಿ ಅದನ್ನ ವಿಡಿಯೋ ಮಾಡಿಕೊಂಡು ಪೆನ್ಡ್ರೈವ್ ಮುಖಾಂತರ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಇಂತಹ ಒಂದು ಕಾಮುಕನಿಗೆ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಮೈತ್ರಿಯನ್ನ ಮಾಡಿಕೊಂಡು ಇವನು ಕಾಮುಕ ಅಂತ ಗೊತ್ತಿದ್ರು ಕೂಡ ಹಾಸನದಲ್ಲಿ ಸಂಸದನ ಸ್ಥಾನಕ್ಕೆ ಚುನಾವಣೆಗೆ ಅರ್ಹ ಅಂತ ಹೇಳಿ ನಿಂತ್ಕೊಳ್ಳಿಕ್ಕೆ ಟಿಕೆಟ್ ನ ಕೊಟ್ಟಿರುವಂತದ್ದನ್ನ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ನಾವು ಬಹಿಷ್ಕರಿಸ್ತಾ ಇದೀವಿ ಮತ್ತು ಖಂಡಿಸ್ತಾ ಇದೀವಿ. ಇವತ್ತಿನ ದಿನ ಬಿಜೆಪಿ ಆಗಿರ್ಬೋದು ಮತ್ತು ಜೆಡಿಎಸ್ ಆಗಿರ್ಬೋದು ತಮ್ಮ ಒಂದು ನೀಚ ರಾಜಕಾರಣವನ್ನ ಮಾಡೋದಕ್ಕೆ ಪದೇ ಪದೇ ಹೆಣ್ಣು ಮಕ್ಕಳ ಒಂದು ಮಾನಹರಣವನ್ನ ಜೊತೆಗೆ ಅವರ ಘನತೆಯನ್ನ ಕುಗ್ಗಿಸುವಂತ ಕೆಲಸವನ್ನ ಪದೇ ಪದೇ ಮಾಡ್ತಾ ಇದ್ದಾರೆ. ಇವತ್ತು ಬಿಜೆಪಿ ಅವರು ಇದೇ ಮೊದಲನೇದೇನಲ್ಲ ಅತ್ಯಾಚಾರಿಗಳನ್ನ ಸಮರ್ಥನೆ ಮಾಡ್ಕೊಂಡು ಅವರ ಪಕ್ಷಕ್ಕೆ ಸೇರಿಸ್ಕೊಳ್ತಾ ಇರುವಂತದ್ದು. ನಾವು ನೋಡಿರ್ಬೋದು, ಹಿಂದೆ ಇದೇ ಒಂದು ಸ್ವತಂತ್ರ ಸಂಭ್ರಮದ ಮಹೋತ್ಸವ ಸಂದರ್ಭದಲ್ಲಿ ಬಿಲ್ಕಿಸ್ ಬಾನು ಅಂತ ಒಬ್ಬ ಹೆಣ್ಣು ಮಗಳ ಮೇಲೆ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದಂತ ಅತ್ಯಾಚಾರಿಗಳನ್ನ ಅವರು ಬಿಡುಗಡೆಗೊಳಿಸಿ ಹಾರತುರಾಯಿಗಳ ಮುಖಾಂತರ welcome ಮಾಡ್ಕೊಂಡಿದ್ರು. ನಾವೆಲ್ಲೂ ಗಮನಿಸಿದೀವಿ, ಈ ದೇಶದಲ್ಲಿ ನಮ್ಮ ಹೆಮ್ಮೆಯ ಮಹಿಳಾ ಕ್ರೀಡಾಪಟುಗಳು ಅಂತ ಏನ್ ಅನ್ನಿಸ್ಕೊಂಡಿದ್ದಾರೆ ಅಂತವ್ರ ಮೇಲೆ ಅದೇ ಒಂದು ಬಿಜೆಪಿ ಪಕ್ಷದ ಬ್ರಿಜ್ಭೂಷಣ್ ಸಿಂಗ್ ಎಂಬುವಂತವನು ಒಂದು ಲೈಂಗಿಕ ಕಿರುಕುಳವನ್ನ ಕೊಟ್ಟಂತ ಸಂದರ್ಭದಲ್ಲಿ ತಿಂಗಳಾರುಗಟ್ಟಲೆ ಕಾಲ ದೆಹಲಿಯ ಜಂತರ್ ಮಂತರ್ನಲ್ಲಿ ಕುಂತ್ಕೊಂಡು ಹೋರಾಟ ಮಾಡಿದ್ರು. ಆದ್ರೂ ಕೂಡ ಇವತ್ತು ಆ ಹೆಣ್ಮಕ್ಳುಗಳಿಗೂ ನ್ಯಾಯ ಸಿಗ್ಲಿಲ್ಲ. ಇವತ್ತು ಬ್ರಿಜ್ ಭೂಷಣ್ ಸಿಂಗ್ ಮೇಲಿದ್ದಂತಹ ಅಷ್ಟು ಆರೋಪಗಳನ್ನ ಅವರು ತಿರಸ್ಕರಿಸಿ ಅದನ್ನೆಲ್ಲ ಕ್ಲೀನ್ ಚೀಟ್ ಕೊಟ್ಟು ಇವತ್ತು ಅದೇ ಬ್ರಿಜ್ ಭೂಷಣ್ ಸಿಂಗ್ ಮಗನಿಗೆ ಇವತ್ತು ದೆಹಲಿನಲ್ಲಿ ಟಿಕೆಟ್ ಅನ್ನ ಕೊಡ್ತಾ ಇದ್ದಾರೆ. ಇವತ್ತು ಸಂಸದ ಏನಿದ್ದಾನೆ, ಹಾಸನದ ಸಂಸದ ಏನಿದ್ದಾನೆ ಪ್ರಜ್ವಲ್ ರೇವಣ್ಣ, ಈತ ಈ ತರದ ಒಂದು ಕೃತ್ಯವನ್ನ ಮಾಡಿದಾನೆ ಅನ್ನುವಂತಹ ಮಾಹಿತಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳಿಗೆ ಮೊದಲೇ ಇತ್ತು ಅನ್ನುವಂತಹ ಎಲ್ಲ ಸುದ್ದಿಗಳು ಹರಿದಾಡ್ತಾ ಇದ್ದಾವೆ. ಮೊದಲೇ ಇಂಥ ಒಂದು ಕೃತ್ಯದಲ್ಲಿ ತಾನು ಪಾಲ್ಗೊಂಡಿದ್ದಾನೆ ಅಂತ ಸುದ್ದಿ ಗೊತ್ತಿದ್ದು ಕೂಡ ಇಂಥ ಒಂದು ಕಾಮುಕನನ್ನ ಯಾವ ನೈತಿಕತೆ ಇಟ್ಕೊಂಡು ಬೆಂಬಲಿಸಿ ಇವರು ಸಂಸದ ಸ್ಥಾನಕ್ಕೆ ಚುನಾವಣೆಗೆ ಕೂರಿಸ್ತಾರೆ ಅನ್ನುವಂಥದ್ದು ನಮ್ಮೆಲ್ಲರ ಪ್ರಶ್ನೆ. ಜೊತೆಗೆ ಇವತ್ತು ಪ್ರಧಾನಿಯವರು ತಾವೇ ಖುದ್ದಾಗಿ ಬಂದು ಪ್ರಜ್ವಲ್ ರೇವಣ್ಣನ ಪರವಾಗಿ ಪ್ರಚಾರವನ್ನ ಮಾಡ್ತಾ, ನೀವು ಪ್ರಜ್ವಲ್ ರೇವಣ್ಣನಿಗೆ ಮತವನ್ನ ಕೊಟ್ರೆ ನನ್ನನ್ಗೆ ಮತವನ್ನ ಕೊಟ್ಟು ಗೆಲ್ಲಿಸ್ದಂಗೆ ಅಂತ ಹೇಳಿ ಒಬ್ಬ ಕಾಮುಕನ ಪರವಾಗಿ, ಅತ್ಯಾಚಾರಿಯ ಪರವಾಗಿ ಬಂದು ಪ್ರಚಾರ ಮಾಡ್ತಾರೆ ಅಂತಂದ್ರೆ ಈ ದೇಶನ ಯಾವ ಕಡೆ ತಗೊಂಡು ಹೋಗ್ತಿದ್ದಾರೆ, ಮಹಿಳೆಯರನ್ನ ಏನ್ ಮಾಡ್ಬೇಕು ಅನ್ಕೊಂಡಿದ್ದಾರೆ ಅನ್ನುವಂಥದ್ದು ಈ ದೇಶದ ಪ್ರಧಾನಿಗಳಿಗೆ, ಅಮಿತ್ ಶಾ ಅವರಿಗೆ, JP ನಡ್ಡಾರ್ ಅವರಿಗೆ ಮತ್ತು ಕುಮಾರಸ್ವಾಮಿಗೆ ನಮ್ಮೆಲ್ಲರ ಪ್ರಶ್ನೆ ಆಗಿದೆ. ಇವತ್ತು ಷರತ್ತಾಗಿ ಎಲ್ಲ ಪಕ್ಷಗಳು.
ಪ್ರತಿಭಟನೆಯಲ್ಲಿ ಪ್ರೊಫೆಸರ್ ಜಿಟಿ ವೀರಪ್ಪ, ರೈತ ಸಂಘದ ಲಿಂಗಪ್ಪ ಜಿ ವಿಜಯಕುಮಾರ್, ಜಿಲ್ಲಾ ಕಾರ್ಯದರ್ಶಿ ಸಿದ್ದರಾಜು, ಜಾಗೃತ ಕರ್ನಾಟಕದ ಎನ್ ನಾಗೇಶ್, ಸುಬ್ರಹ್ಮಣ್ಯ, ಮುಖಂಡರಾದ ನಗರಕೆರೆ ಜಗದೀಶ್, ಮಹಿಳಾ ಮುನ್ನಡೆಯ ಶಿಲ್ಪ, ಸೌಮ್ಯ, ಮುಖಂಡರಾದ ರಾಧಾಮಣಿ ಹಾಗೂ ಹನುಮಂತಯ್ಯ ಭಾಗವಹಿಸಿದ್ರು.